ಇವತ್ತು ನನ್ನ ಸಮ್ಮರ್ ಕ್ಯಾಂಪಿನ ಫಸ್ಟ್ ಡೇ ಯಾವ್ಯಾವ ಥರ ಎಕ್ಸ್ಪೀರಿಯನ್ಸ್ ಇರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಹಾಯ್ ಜನ, ಹೇಗಿರಾ? ನಾನಂತೂ ಸೂಪರ್, ನೀವು ಸೂಪರ್ ಅಂತ ಅನ್ಕೊಂಡಿದ್ದೀನಿ. ಬನ್ನಿ, ಇವತ್ತು ನನ್ನ ಸಮ್ಮರ್ ಕ್ಯಾಂಪಲ್ಲಿ ಏನೇನು ಮಾಡಿಸ್ತಾರೆ ಅನ್ನೋದನ್ನ ನೋಡೋಣ. ಈ Summercamp ನಡೀತಿರೋದು maharajapark hassan, ಭಾರತ ಸೇವಾದಳ ಆಫೀಸ್ ಹತ್ರ.
ಇಷ್ಟೇ ಇಷ್ಟೇ ಮುಂದಕ್ಕೆ ಹೋಗಂಗಿಲ್ಲ. ಮೂರು ಮೂರು ಮೂರು, one two three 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 stop. Ready start. ಅಷ್ಟೇ. ಇವ್ರು ಎಕ್ಸ್ಟ್ರಾ ಮಾಡ್ತಾರೆ, ಇವ್ರು ಮಾಡ್ತಾರೆ, ನೀವು ಮಾಡ್ತಾರೆ. ಒಬ್ನೇ ಮಾಡ್ತಾನೆ, ಒಬ್ನೇ ಮಾಡ್ತಾನೆ.
ಸ್ಕೂಲಲ್ಲಿ ನಾಲ್ಗೋಡೆ ಮಧ್ಯ ಕಲಿಯೋದು ಇದ್ದಿದ್ದೆ, ಆದರೆ ಈ ನೇಚರ್ ಮಧ್ಯ ಕೂತು ಕಲಿಯೋದು ನಮಗೊಂಥರ ಡಿಫ್ರೆಂಟ್ ಫೀಲ್ ಆಯ್ತಿತ್ತು, ಏನೋ ಕಲಿತಾ ಇದ್ದೀವಿ ಅಂತ.
ಜೈ ಹಿಂದ್. ಈಗ ಪರಿಚಯ ಮಾಡ್ಕೊಳ್ಳೋದು ಹೆಂಗಪ್ಪ? ಹೆಂಗ್ ಪರಿಚಯ ಮಾಡ್ಕೋತೀರಾ ಇವಾಗ ನೀವ್ ಹೇಳ್ಬೇಕಾದ್ರೆ? ಪರಿಚಯ ಹೆಂಗ್ ಮಾಡ್ಕೊಳ್ತೀರಾ? ಟೆಂತ್ ಅವ್ರು ಯಾರಿದ್ದೀರಾ? ನೈನ್ತ್ ಯಾರಿದ್ದೀರಾ? ನಿಂತ್ಕೊಳ್ಳೋ ಪುಟ್ಟ ನೀನು. ಈಗ ನೀನ್ ನಿಂತ್ಕೋ, ನಿಂತ್ಕೊಳ್ಳವ. ಮೇಡಮ್ ಒಂದ್ ಸಲ್ಯೂಟ್ ಮಾಡ್ತಾರೆ, ಸಲ್ಯೂಟ್ ಮಾಡಪ್ಪ ದೀಪ, ಸಲ್ಯೂಟ್ ಮಾಡು ಮೇಡಮ್. ಈಗ ನೀಟಾಗಿ ಸಲ್ಯೂಟ್ ಮಾಡು. ಹ್ಯಾಂಡ್ ಸ್ಟ್ರೈಟ್ ಇರೋ, ಹೆಬ್ಬೆಲ್ಲ ಸರಿ ಮಾಡ್ಕೋ. ಹೆಬ್ಬೆಲ್ ಕ್ಲೋಸ್ ಮಾಡು, ಕ್ಲೋಸ್ ಮಾಡು, ಕ್ಲೋಸ್ ಮಾಡು, ಫುಲ್ ಬಿಡು. ಇದನ್ನು ಸೊಕ್ ಮಾಡ್ಬೇಡ, ಕ್ಲೋಸ್ ಮಾಡ್ಬೇಡ, ಫುಲ್ ಇಡು. ಹಿಂಗ್ ಸಲ್ಯೂಟ್ ಮಾಡು, ಹಣೆ ಹತ್ರ ಕರೆಕ್ಟ್ ಆಗಿಡು. ಈಗ ಬೆಂಡ್ ಮಾಡ್ಬೇಡ ಮೊಣಕೈ. ಹೀಗೆ ಸಲ್ಯೂಟ್ ಮಾಡ್ತೀರಲ್ಲ ಪುಟ್ಟಲೆ, ಎಲ್ಲಾ ಸಲ್ಯೂಟ್ ಮಾಡಿ ನೋಡೋಣ. ಸ್ಟ್ರೈಟ್ ಬೆರಳು ಸ್ಟ್ರೈಟ್ ಮಾಡು, ಬಿಟ್ಬಿಡಿ ಇದನ್ನ. ಈ ಬೆರಳು ಬಿಡಿ ಬಿಡಿ, ಹಿಂಗ್ ಹಣೆ ಹತ್ರ ತಗೊಳ್ಳಿ. ಅಂದ್ರೆ ನಿಮ್ಮ ಉಪ್ಪಿನ ನೇರಕ್ಕೆ ನಿಮ್ಮ ಬೆರಳುಗಳು ಜೋಡಣೆ ಆಗಿರ್ಬೇಕು. ಆಗಿದ್ಯಾ? ಆಗಿದ್ಯಾ? ಕರೆಕ್ಟ್ ಆಗಿದ್ಯಾ? ನೋಡಿ ಅಲ್ಲಿ ನಮ್ಮ ಪುಟಾಣಿ ಏನ್ ಚೆನ್ನಾಗ್ ಮಾಡ್ತಾ ಇದೆ. Very good. ಈಗ ಹಿಡ್ಕೊಳ್ಳೋ ಕಂದ, ಜಾಣೆ ನೀನು. ಹಾ, ಬೆರಳು ಬಿಟ್ಬಿಡವ ಈಗ. ಈಗ ಬಿಡಿ, ಬೇಗ ಕೈ ಬಿಡಿ. ಈಗ ಅಕ್ಕ ಏನ್ ಮಾಡ್ತಿದ್ದಾಳೆ ಅಂತ ಹೇಳೋದನ್ನ ಕೇಳಿಸ್ಕೊಳ್ಳಿ. ಅಕ್ಕ ಏನ್ ಮಾಡ್ತಾಳೆ? ಜೈ ಹಿಂದ್ ಮೇಡಮ್ ಅಂತ ಹೇಳ್ತಾಳೆ. ಯಾರಿಗೆ? ಯಾರು ಮೇಡಮ್? ಯಾರು?
ಎಲ್ಲರೂ ಅವರ ಸೆಲ್ಫ್ ಇಂಟ್ರಡಕ್ಷನ್ ಮಾಡಿದ್ರು. ಅವ್ರು ಯಾವ್ಯಾವ ಕ್ಲಾಸು, ಯಾವ್ಯಾವ ಸ್ಕೂಲು, ಏನು ಓದ್ತಾ ಇದ್ದಾರೆ ಅನ್ನೋದನ್ನ ಸಹ ಪರಿಚಯ ಮಾಡ್ತಾರೆ. ಅವರ ಹಾಬೀಸ್ ಕೂಡ ಹೇಳಿದ್ರು.
No secrets, no, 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 no secrets. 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 You say it's hard to tell just what I'm thinking. You think it's hard to see behind my smile. I'll say whatever you want, let you walk in on my heart if you want to. You can ask me anything, no walls between us, ain't no mess. I will tell you all my secrets. You can ask me anything, no walls between us, ain't no mess. I will tell you all my secrets. No secrets, no, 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 no secrets. No secrets.
No, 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 no secrets. Wanna show you, show you all my feelings. I'm not good at keeping no, no secrets.
ಪರಿಚಯ ಎಲ್ಲ ಆದ್ಮೇಲೆ ಹಾಡು ಹೇಳ್ಸಿದ್ರು, ಕತೆ ಹೇಳ್ಸಿದ್ರು.
ನನ್ನ ಹೆಸರು ಶಾನೇಶ್ ಗೌಡ.
ನಮ್ಗಂತೂ ಫುಲ್ ಖುಷಿ ಆಯ್ತು.
ಗೌಡ. ಐದು ಬೆರಳು ಸೇರಿ ಒಂದು ಮುಷ್ಟಿಯು, ಹಲವು ಮಂದಿ.
ಶಾಂತಿ ಕಾಂತಿ, ಅದು ನೀಡುವ ಶಾಂತಿ ಕಾಂತಿ, ಯಾವ
ಮಧ್ಯಾಹ್ನ ಊಟ ಚಿತ್ರಾನ್ನ ಉಪ್ಪಿನಕಾಯಿ ಕೊಟ್ಟರು. ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದ್ವಿ. ಚಿತ್ರಾನ್ನ ಅಂತೂ ಸೂಪರ್ ಆಗಿತ್ತು. ಗುಟ್ಟು ರಟ್ಟು ಗೇಮ್ ಅಂತೂ ತುಂಬಾ ಮಜವಾಗಿತ್ತು. ಇದು ನಮ್ಮ summer camp ಟೀಮ್. ನಮಗೆ ಇವತ್ತೊಂದು ಹೋಮ್ ವರ್ಕ್ ಕೊಟ್ಟಿದ್ದಾರೆ. ಕ್ಲಾಪ್ಸ್ ಏನಕ್ಕೆ ಹಾಕ್ತಾರೆ ಅನ್ನೋದನ್ನ ಈ ವಿಷಯ ಏನಾದ್ರು ನಿಮಗೆ ಗೊತ್ತಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಅಂತೂ ನನ್ನ summer camp ಮುಗೀತು ಇವತ್ತಿಗೆ. ನಾಳೆ ಏನೇನು ಮಾಡ್ತಾರೆ ಅನ್ನೋದನ್ನ ಸಹ ತೋರಿಸ್ತೀನಿ. ಬಾಯ್ ಬಾಯ್.